ಸಾಮಾಜಿಕ ನ್ಯಾಯಕ್ಕಾಗಿ ಒತ್ತಾಯಿಸಿ ಚಲೋ ಬೆಳಗಾವಿ. ಎಸ್ಡಿಪಿಐ ರಾಜ್ಯ ಕಾರ್ಯದರ್ಶಿ ಅಂಗಡಿ ಚಂದ್ರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ದಲಿತ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಹಲವು ಜ್ವಲಂತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡುತ್ತಿಲ್ಲ. ಕೇವಲ ನೆಪ ಮಾತ್ರದ ಮೌಖಿಕ ಹೇಳಿಕೆಯನ್ನು ನೀಡಿ ಕಣ್ಣೊರೆಸುವ ತಂತ್ರ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ನಮ್ಮ Social Democratic Party of India ಪಕ್ಷದ ವತಿಯಿಂದ ಎರಡನೇ ಬಾರಿಗೆ ಏನು ಚಳಿಗಾಲದ ಅಧಿವೇಶನ ನಡೀತಿದೆಯೋ ಬೆಳಗಾವಿಯಲ್ಲಿ, ಆ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಒಂದು ಡಿಮ್ಯಾಂಡ್ಗಳನ್ನು ಇಟ್ಟು, ಬೇಡಿಕೆಗಳನ್ನು ಇಟ್ಟು ಒಂದು ಜಾಥಾ ನಡೀತಿದೆ. ಉಡುಪಿಯಿಂದ ಪ್ರಾರಂಭವಾಗಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರವೇಶವನ್ನು ಮಾಡಿ ಬೆಳಗಾವಿಗೆ ಹದಿನಾರನೇ ತಾರೀಕು ತಲುಪ್ತದೆ. ಕಾರಣ ಇಷ್ಟೇ, ಅಂಬೇಡ್ಕರ್ ಜಾಥಾ ಎರಡು ಅಂತಕ್ಕಂಥ ಒಂದು ಇದ್ರ ಮೇಲೆ ಕ್ಯಾಪ್ಷನ್ ಮೇಲೆ ಇಟ್ಟಿರ್ತಕ್ಕಂಥದ್ದು ನೋಡಿರ್ಬೋದು. ಕಾರಣ ಯಾಕೆ ಅಂತಂದರೆ ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಜಾಥಾ. ಹಾಗಾದರೆ ಸಾಮಾಜಿಕ ನ್ಯಾಯ ನಮಗೆ ಸಿಕ್ಕಿಲ್ವಾ ಅಂತಂದರೆ ಸಿಕ್ಕಿಲ್ಲ ಅಂತಕ್ಕಂಥದ್ದೇ ಮೊದಲನೇ ನಮ್ಮ ಆರೋಪ. ಎಸ್ ಡಿ ಪಿ ಐ ವತಿಯಿಂದ ಸರ್ಕಾರಕ್ಕೆ ಆರೋಪ ಮಾಡ್ತಿರ್ತಕ್ಕಂಥ ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ವಿಫಲವಾಗಿದೆ. ರಾಜ್ಯದ ಸಿದ್ದರಾಮಯ್ಯವರ ಸರ್ಕಾರ ಬಂದಾಗ ಕಳೆದ ಬಾರಿ ಸೆಷನ್ ನಡೆಯುವಾಗ, ಅಧಿವೇಶನ ನಡೆಯುವಾಗ ನಮ್ಮ ಪಕ್ಷ ಒಂದು ಜಾಥವನ್ನು ಮಾಡಿ ಕೆಲವು ಬೇಡಿಕೆಗಳನ್ನು ಇಟ್ಟಿತ್ತು. ಆ ಬೇಡಿಕೆಗಳನ್ನು ಈಡೇರಿಸುವಂತಹ ಜವಾಬ್ದಾರಿಯನ್ನು ಕೂಡ ಅವರು ಹೊತ್ಕೊಂಡಿದ್ರು ಸರ್ಕಾರ. ಆದರೆ ಆ ಜವಾಬ್ದಾರಿಯಿಂದ ನುಣಿಸ್ಕೊಂಡಿದೆ. ಅದನ್ನು ನಾವು ಏನು ಹೇಳ್ತಿದೀವಿ ಅಂತಂದರೆ, ಈ ಸರ್ಕಾರ ಯೂ ಟರ್ನ್ ಸರ್ಕಾರ ಅಂತ ಕರಿತೀವಿ. ಯೂ ಟರ್ನ್ ಹೇಳಿದಂತ ನೇರವಾದ ಮಾತನ್ನ ಹೇಳೋದ್ರ ಬದಲಾಗಿ ಯೂ ಟರ್ನ್ ಹೊಡೆದಿದೆ. ದಲಿತರು, ಅಲ್ಪಸಂಖ್ಯಾತರು ಅಂತಕ್ಕಂಥ ಏನು ಅಭಿವೃದ್ಧಿಯನ್ನು ಪಡಿಸ್ತೀವಿ, ಇವ್ರನ್ನ ಉದ್ಧಾರ ಮಾಡ್ತೀವಿ ಅಂತ ಹೇಳುವಂಥ ಸರ್ಕಾರ ಇದು. ಅಧಿಕಾರವನ್ನು ಹಿಡಿಯೋಕ್ಕಿಂತ ಮುಂಚಿತವಾಗಿ ಕಾಂಗ್ರೆಸ್ ಸರ್ಕಾರ ಮೊದಲನೇದಾಗಿ ಹಲವಾರು ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತಕ್ಕಂಥ ಆಶ್ವಾಸನೆ ಮೇಲೆ ಸರ್ಕಾರ ರಚನೆ ಆಯ್ತು. ಸುಮಾರು ತೊಂಬತ್ತೆರಡು ಪರ್ಸೆಂಟು ಮುಸಲ್ಮಾನರ ಓಟನ್ನು ಪಡೆದಿರ್ತಕ್ಕಂಥದ್ದು, ದಲಿತರ ಓಟು ಪಡೆದಿರ್ತಕ್ಕಂಥದ್ದು, ಅದರ ಬೇಸ್ ಮೇಲೆ ಇವತ್ತು ಅಧಿಕಾರನ ಹಿಡಿದಿದೆ ಸಿದ್ದರಾಮಯ್ಯ ಸರ್ಕಾರ. ಆದರೆ ಮುಸಲ್ಮಾನರ ವಿರುದ್ಧವಾದಂತಹ ಕಾನೂನುಗಳು ಕೇಂದ್ರದಿಂದ, ಕೇಂದ್ರದಲ್ಲಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರದಿಂದ ಜಾರಿ ಮಾಡುವ ಸಂದರ್ಭದಲ್ಲೂ ಕೂಡ ತನ್ನ ಕಿವಿ, ಮೂಗು, ಬಾಯಿ ಎಲ್ಲ ಕೂಡ ಮುಚ್ಕೊಂಡು ಕೂತಿದೆ.
ಟು ಬಿ ರಿಸರ್ವೇಷನ್ ಅಂತಕ್ಕಂಥದ್ದು ಮುಸಲ್ಮಾನರಿಗೆ ಕೊಡಬೇಕಾದಂಥ ಟು ಬಿ ರಿಸರ್ವೇಷನ್ ಎಂಟು ಪರ್ಸೆಂಟ್ ಕೊಡಬೇಕಾದಂಥ ರಿಸರ್ವೇಷನನ್ನು ಕಡಿತಗೊಳಿಸಿದೆ. ಅದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಮಾತಾಡ್ತಾ ಇಲ್ಲ. ಒಳ ಮೀಸಲಾತಿ ಬಗ್ಗೆ ಕಾಂತರಾಜ್ ಆಯೋಗದ ವರದಿಯನ್ನು ಜಾರಿ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅಂತಕ್ಕಂಥ ಒಂದು ಹೋರಾಟಗಳು ರಾಜ್ಯಾದ್ಯಂತ ನಡೆದಿವೆ, ಅದಕ್ಕೂ ಕೂಡ ಕಿವಿಗೊಟ್ಟಿಲ್ಲ. ಜೊತೆಗೆ ಟಿ ಎಸ್ ಪಿ ಮತ್ತು ಎಸ್ ಸಿ ಪಿ ಹಣವನ್ನು ತನ್ನ ಐದು ಗ್ಯಾರಂಟಿಗಳಿಗೆ ಬಳಸ್ಕೊಂಡು ದಲಿತರಿಗೆ ಮೀಸಲಾದಂತಹ S C S C S ಟಿಗಳಿಗೆ ಮೀಸಲಾದಂತಹ ಹಣವನ್ನು ಬೇರೆ ಬೇರೆ ತನ್ನ ಗ್ಯಾರಂಟಿಗೋಸ್ಕರ, ತನ್ನ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಹಣವನ್ನು ದುರುಪಯೋಗ ಮಾಡ್ಕೊಂಡಿದೆ. ಆದರೆ ದಲಿತರ ಉದ್ಧಾರ ಅಥವಾ ಮುಸಲ್ಮಾನರ ಉದ್ಧಾರ ಆಗಿಲ್ಲ. ಅದನ್ನ ಬೇಡಿಕೆಗಳನ್ನಿಟ್ಟು ನಾವು ಏನು ಹೇಳ್ತಿದ್ದೀವಿ ಅಂತಂದ್ರೆ, ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ, ಮೀಸಲಾತಿ ಆಧಾರದ ಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕಾಗ್ತದಲ್ಲ, ಅದ್ರ ಮೇಲೆ ಗೊತ್ತಾಗ್ತದೆ ಯಾರಿಗೆ ಯಾ ಎಷ್ಟು ಮೀಸಲಾತಿ ಕೊಡಬೇಕಂತಕ್ಕಂಥದ್ದು. ಅದಕ್ಕೋಸ್ಕರ ನಮ್ಮ ಬೇಡಿಕೆ ಏನಾಗಿದೆ ಅಂತಂದ್ರೆ, ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಅಂತಕ್ಕಂಥದ್ದು.
ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರದ ಯೂ ಟರ್ನ್ ಚಾಳಿಯನ್ನು ಖಂಡಿಸಿ ಚಳಿಗಾಲದ ಅಧಿವೇಶನ ನಡೆಯುವ ಸುವರ್ಣಸೌಧ ಬೆಳಗಾವಿಯಲ್ಲಿ ಜನಾಗ್ರಹಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಎರಡನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಏನು ಬಜೆಟ್ ಮಂಡನೆ ಮಾಡ್ತಿರೋ ಆವಾಗ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ಮುಸಲ್ಮಾನರ ಕಲ್ಯಾಣಕ್ಕೆ ಇಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿದೆ. ನಿಮಗೆ ಗೊತ್ತಿದೆ, ಕೇಂದ್ರದಲ್ಲಿ ವಕ್ಫು ಕಾಯ್ದೆಯನ್ನು ಜಾರಿ ಮಾಡುವ ಸಂದರ್ಭದಲ್ಲಿ ಇವತ್ತು ರಾಜ್ಯಾದ್ಯಂತ ರೈತರನ್ನ ಎತ್ತುಕಟ್ಟುವಂಥ ಕೆಲಸವನ್ನು ಮಾಡಿದೆ ಕಾಂಗ್ರೆಸ್. ಈ ಆಸ್ತಿಗೆ ಕೈ ಹಾಕಿ ಇವತ್ತು ಬಿ ಜೆ ಪಿಗೆ ಸುತ್ತಮುತ್ತಲ ಈ ಕಳೆದ ಚುನಾವಣೆಯಲ್ಲಿ, ಈ ಬಾರಿಯ ಚುನಾವಣೆಯಲ್ಲಿ, ಎಂ ಪಿ ಚುನಾವಣೆಯಲ್ಲಿ ಜನ ತಕ್ಕ ಪಾಠವನ್ನು ಕಲಿಸಿ ಸ್ವತಂತ್ರವಾದಂಥ ಹರಿ ಅಧಿಕಾರ ಹಿಡಿಯೋದ್ರಲ್ಲಿ ವಿಫಲವಾಯಿತು. ಕಾರಣ ಮುಸಲ್ಮಾನ ವಿರುದ್ಧವಾದಂತಹ ಧೋರಣೆ. ಮತ್ತು ಜೊತೆಗೆ ಓವರಾಲ್ ನೋಡೋದಾದರೆ ಸಂವಿಧಾನವನ್ನೇ ನಾವು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಮಾತಿಗೆ ಬಂದ್ರಲ್ಲ, ಅವರಿಗೆ ಸಂವಿಧಾನಕ್ಕೆ ಕೈ ಹಾಕಕ್ಕೆ ಬಂದರೆ ನಿಮ್ಮ ಪರಿಸ್ಥಿತಿ ಏನಾಗ್ತದೆ ಅನ್ನೋದನ್ನು ಈ ಚುನಾವಣೆ, ಕಳೆದ ಎಂ ಪಿ ಚುನಾವಣೆಯಲ್ಲಿ ಇಡೀ ದೇಶದ ಜನತೆ ಅವರಿಗೆ ತೋರಿಸಿದ್ದಾರೆ. ಎಲ್ಲೂ ಕೂಡ ಸ್ವತಂತ್ರವಾದ ಅಧಿಕಾರ ಹಿಡಿಯೋಕ್ಕಾಗಿಲ್ಲ. ಸಮ್ಮಿಶ್ರ ಸರ್ಕಾರದಲ್ಲಿ ತೂಗುಗತಿಯಲ್ಲಿ ಅವರು ಅಧಿಕಾರವನ್ನು ಮಾಡ್ತಿರ್ತಕ್ಕಂಥದ್ದು.
ಎಸ್ಡಿಪಿಐ ಜಿಲ್ಲಾಧ್ಯಕ್ಷರಾದ ಗೌಸ್ ಮುನೀರ್ ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿರುವ ಎಸ್ಸಿಪಿ ಟಿಎಸ್ಪಿ ಹಣವನ್ನು ಬೇರೆ ಯಾವುದೇ ಯೋಜನೆಗಳಿಗೆ ಬಳಸಬಾರದು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಹತ್ತು ಸಾವಿರ ಕೋಟಿ ಮೀಸಲಿಡಬೇಕು ಎಂದು ಒತ್ತಾಯಿಸಿದರು.
ಸಾಕಷ್ಟು ವಿಚಾರಗಳನ್ನು ಯಾಕೆ Social Democratic Party of India ಬೆಳಗಾವಿಗೆ ಹೊರಟಿದೆ ಅನ್ನೋದನ್ನು ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಅಂಗಡಿ ಚಂದ್ರರವರು ಈಗಾಗಲೇ ಹೇಳಿದ್ದಾರೆ.
ಎಲ್ಲ ಪಕ್ಷಗಳು ಕೂಡ ಅಧಿಕಾರಕ್ಕೋಸ್ಕರ ಇಲ್ಲ ಚುನಾವಣೆ ಪೂರ್ವದಲ್ಲಿ ಯಾತ್ರೆಗಳನ್ನು ಮಾಡುತ್ತೆ, ಜನರ ಜೊತೆಗೆ ಹೋಗುತ್ತೆ. ಆದರೆ ಯಾವುದೇ ಚುನಾವಣೆ ಇಲ್ಲದೇ ಇದ್ರೂ ಕೂಡ Social Democratic Party of India ಇವತ್ತು ಉಡುಪಿಯಿಂದ ಬೆಳಗಾವಿ ಹೊರಟಿದೆ ಅನ್ನೋದಾದರೆ, ಎಲ್ಲಿ ಮುಸಲ್ಮಾನರ ಹಕ್ಕುಗಳನ್ನು ಕಸಿಯಲ್ಪಟ್ಟಾಗ ಒಂದು ಜಾಣ ಮೌನವನ್ನು ತಾಳಿದೆ ತಾಳಿರ್ತಕ್ಕಂಥ ಕಾಂಗ್ರೆಸ್ಸಿನ ವಿರುದ್ಧ ಮತ್ತು ಹಕ್ಕುಗಳನ್ನು ಕಸಿಯಲ್ಪಟ್ಟಿರುವಂಥ ಈ ಕೋಮುವಾದಿ ಬಿ ಜೆ ಪಿ ಸರ್ಕಾರದ ವಿರುದ್ಧ ಒಂದು ಪ್ರತಿರೋಧವನ್ನು ಒಡ್ಡಬೇಕು, ಒಂದು ಸಂಘಟನಾತ್ಮಕವಾದಂಥ ಹೋರಾಟವನ್ನು ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಮತ್ತು ನಮ್ಮ ಹಕ್ಕುಗಳು ನಮಗೆ ಸಿಗಬೇಕು, ಸಂವಿಧಾನಾತ್ಮಕವಾಗಿ ನಮಗೆ ಸಿಗಬೇಕಾದಂಥ ಸವಲತ್ತುಗಳು ನಮ್ಮಿಂದ ಕಸಿಯಲ್ಪಟ್ಟಿದೆ, ಆ ಸವಲ ಸವಲತ್ತುಗಳನ್ನು ನಾವು ಪಡ್ಕೋಬೇಕು ಅಂತ ಅನ್ನೋದು. ಅದೇ ರೀತಿ ಒಂದು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಆ್ಯಕ್ಟನ್ನು ಏನು ಕೋಮುವಾದಿ ಸರ್ಕಾರ ಒಂದು ತಂದಿದೆ, ಅದರಲ್ಲಿ ಸಾಕಷ್ಟು ನಮ್ಮ ರಾಜ್ಯದಲ್ಲೂ ಕೂಡ ಬಿ ಜೆ ಪಿ ಒಳಗೆ ಹಿಂದೆ ತಳ್ಳಲ್ಪಟ್ಟಿರುವಂಥ ಕೆಲವು ನಾಲಾಯಕರು, ಈ ಬಸವನಗೌಡ ಯತ್ನಾಳ್ ಅಂತವರು ಕೂಡ ಬಿ ಜೆ ಪಿಯಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ, ಅದೇ ರೀತಿ ಇಲ್ಲಿ ಪರಾಜಿತ ಅಭ್ಯರ್ಥಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿನೂ ಅಲ್ಲ, ಬಿ ಜೆ ಪಿಯ ಯಾವ ಹುದ್ದೆಯಲ್ಲೂ ಇಲ್ಲ, ಆದರೂ ಕೂಡ ಕೊನೆಯ ಕೊನೆಯದಾಗಿ ಈಶ್ವರಪ್ಪನ ಹೇಳಿಕೆಗಳಿಂದ ಎಂ ಎಲ್ ಸಿ ಸೀಟನ್ನು ಪಡ್ಕೊಂಡಿರುವಂಥ ಸಿ ಟಿ ರವಿ ಕೂಡ ಅಸ್ತಿತ್ವವನ್ನು ಕಳ್ಕೊಂಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾರ್ಯದರ್ಶಿ ಮುಬಾರಕ್, ಮೊಹಮ್ಮದ್ ಅಲಿ, ಸೈಯದ್ ಆಸ್ಮಾನ್, ರಿಜ್ವಾನ್ ಉಪಸ್ಥಿತರಿದ್ದರು.